ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ರಾಯಸದ ಮಂಚಣ್ಣನವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ರಾಯಸದ ಮಂಚಣ್ಣನವರು ಕಲ್ಯಾಣದಲ್ಲಿ ಆಡಳಿತದ ಅಂದರೆ ಬಸವಣ್ಣನವರ ಪತ್ರ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದಂತಹ ವ್ಯಕ್ತಿ. ಕಲ್ಯಾಣದಲ್ಲಿಯೇ ಇವರು ನೆಲೆಸಿದ್ರು. ಇವರ ಅಂಕಿತನಾಮ ಜಾಂಬೇಶ್ವರ. ವಚನವು ಹೀಗಿದೆ: ಊರ ವಂಕದ ಹೊರಗಿದ್ದು ಮನೆಯ ಬಾಗಿಲ ಕಾಣನೆಂದು ಅರಸುವನಂತೆ. ಊರ ವಂಕದ ಹೊರಗಿದ್ದು ಮನೆಯ ಬಾಗಿಲ ಕಾಣನೆಂದು ಅರಸುವನಂತೆ, ಇದಿರಿನಲ್ಲಿ ತೋರುವ ಕುರುಹ ಮರದು ಅರಿವನೊಳಕೊಂಡೆನೆಂಬುವನಂತೆ, ಜಂಬುಕ ಶಸ್ತ್ರದ ಘಳವ ನುಂಗಿ ಜಂಬೂದ್ವೀಪವೆಲ್ಲ ಪ್ರಳಯವಾಗಿತ್ತು ಎಂದಡೆ ಅದು ಚಂದವೇ ಜಾಂಬವೇಶ್ವರ. ಊರ ವಂಕದ ಹೊರಗಿದ್ದು ಮನೆಯ ಬಾಗಿಲ ಕಾಣೆನೆಂದು ಅರಸುವಂತೆ, ಇದಿರಿನಲ್ಲಿ ತೋರುವ ಕುರುಹ ಮರದು ಅರಿವನೊಳಕೊಂಡೆನೆಂಬುವನಂತೆ, ಜಂಬುಕ ಶಸ್ತ್ರದ ಘಳವ ನುಂಗಿ ಜಂಬೂದ್ವೀಪವೆಲ್ಲ ಪ್ರಳಯವಾಗಿತ್ತು ಎಂದಡೆ ಅದು ಚಂದವೇ ಜಾಂಬವೇಶ್ವರ. ಊರ ಬಾಗಿಲ ಹೊರಗಿರುವವನು ಅಂದರೆ ಒಂದರ್ಥದಲ್ಲಿ ಪರದೇಶಿಯಾದವನು. ಅಂಥವನು ಆ ಹೊರವಲಯದಲ್ಲಿ ತನ್ನ ಮನೆಯ ಬಾಗಿಲು ಕಾಣುತ್ತಿಲ್ಲ ಎಂದು ಹುಡುಕಾಡಿದರೆ ದಡ್ಡತನವಲ್ಲದೆ ಮತ್ತೇನು? ಕಣ್ಣಿನ ಎದುರಿನಲ್ಲಿ ಕಾಣುವ ಲಿಂಗದ ಮಹತ್ವವನ್ನ ಮರೆತು ನನಗೆ ಜ್ಞಾನ ಪ್ರಾಪ್ತವಾಗಿದೆ ಎಂದುಕೊಂಡರೆ ಆಗುವಂತಹ ಪ್ರಯೋಜನವೇನು? ಇಟ್ಟಿಯ ಹಣ್ಣನ್ನ ತಿಂದ ನರಿಯ ತಲೆ ತಿರುಗದೆ ಇದ್ದೀತೆ? ಅದು ಹುಚ್ಚು ಹಿಡಿಸುವ ಹಣ್ಣು. ಅಂತ ಹಣ್ಣನ್ನ ತಿಂದು ನರಿ ತನ್ನ ವಿವೇಕವನ್ನ ಕಳೆದುಕೊಂಡು ತಲೆ ತಿರುಗುತ್ತಿರುವುದು ತನಗಲ್ಲ, ಇಡೀ ಜಗತ್ತಿಗೆ ಪ್ರಳಯ ಬಂದಿದೆ ಎಂದು ಭ್ರಮಿಸಿದ ಹಾಗಲ್ಲವೇ? ನರಿ ಮೊದಲೇ ಬುದ್ಧಿವಂತಿಕೆಗೆ ಹೆಸರಾದುದು ಅಲ್ಲವೇ? ಆದರೇನು, ತಲೆ ತಿರುಗಿಸುವ ಹಣ್ಣನ್ನ ತಿಂದು ಅದು ವಿವೇಕವನ್ನ ಕಳೆದುಕೊಂಡಿದೆ. ಹೀಗೆ ಮಾಡುವುದು ಸರಿಯೇ ಎಂದು ವಚನಕಾರ ಇಷ್ಟಲಿಂಗವನ್ನ ಸಂಬೋಧಿಸಿ ಹೇಳುತ್ತಿದ್ದಾರೆ. ಇಲ್ಲಿ ಮೂರು ದೃಷ್ಟಾಂತಗಳಿದ್ದು, ಎರಡನೆಯ ದೃಷ್ಟಾಂತ ಲಿಂಗದ ಮಹತ್ವವನ್ನ ಹೇಳುತ್ತದೆ. ಅದನ್ನ ಮರೆತವನ ಸ್ಥಿತಿ ಎಂಥ ಅಸಹಾಯಕವಾದುದು ಎಂಬುದನ್ನ ಇಲ್ಲಿ ರಾಯಸದ ಮಂಚಣ್ಣನವರು ಹೇಳಲು ಇಚ್ಛಿಸುತ್ತಿದ್ದಾರೆ. ಇಲ್ಲಿ ವಂಕ ಅಂದರೆ ಬಾಗಿಲು, ಕುರುಹು ಅಂದರೆ ಇಷ್ಟಲಿಂಗ, ಜಂಬುಕ ಅಂದರೆ ನರಿ. ಊರ ವಂಕದ ಹೊರಗಿದ್ದು ಮನೆಯ ಬಾಗಿಲ ಕಾಣನೆಂದು ಅರಸುವನಂತೆ, ಇದಿರಿನಲ್ಲಿ ತೋರುವ ಕುರುಹ ಮರದು ಅರಿವಿನೊಳಕೊಂಡೆನೆಂಬುವನಂತೆ, ಜಂಬುಕ ಶಸ್ತ್ರದ ಘಳವ ನುಂಗಿ ಜಂಬೂ ದ್ವೀಪವೆಲ್ಲ ಪ್ರಳಯವಾಗಿತ್ತು ಎಂದಡೆ ಅದು ಚಂದವೇ ಜಾಂಬವೇಶ್ವರ, ಅದು ಚಂದವೇ ಜಾಂಬವೇಶ್ವರ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.